ಪರಿಶಿಷ್ಟ ಜಾತಿ ಪಂಗಡದವರಿಗೆ ಪಂಚಾಯತ್ದಿಂದ ಮೂವತ್ತೆಂಟು ಮನೆಗಳ ರಿಪೇರಿ ಕಾರ್ಯ ಪ್ರಗತಿಯಲ್ಲಿದೆ. ಪಂಚಾಯತ್ ರಾಜ್ ಇಂಜಿನಿಯರ್ ಸಭೆಯ ಗಮನಕ್ಕೆ ತಂದಾಗ ಸದಸ್ಯರು ತರಾಟೆಗೆ ತೆಗೆದುಕೊಂಡ ಘಟನೆ Gokarnaದಲ್ಲಿ ಗುರುವಾರ ನಡೆದ ಗ್ರಾಮಸಭೆಯಲ್ಲಿ ನಡೆದಿದೆ. ಗೋಕರ್ಣ ಗ್ರಾಮ ಪಂಚಾಯತ್ದ ಆವಾರದಲ್ಲಿ ಗ್ರಾಮಸಭೆ ಗುರುವಾರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಅಧ್ಯಕ್ಷತೆಯಲ್ಲಿ ನಡೆಯಿತು. ಪ್ರಸಕ್ತ ಸಾಲಿನ ಯೋಜನೆಗಳು, ನಡೆಯುತ್ತಿರುವ ಕಾಮಗಾರಿಗಳ ವಿವರವನ್ನ ಸಭೆಯಲ್ಲಿ ತಿಳಿಸಲಾಯಿತು. ಗ್ರಾಮ ಪಂಚಾಯತ್ ಹಿರಿಯ ಸದಸ್ಯ ಪ್ರಭಾಕರ್ ಪ್ರಸಾದ್, ಮತ್ತೋರ್ವ ಸದಸ್ಯ ಸುಜಯ್ ಶೆಟ್ಟಿ ಎಲ್ಲ ಮನೆಗಳ ದುರಸ್ತಿ ಕಾರ್ಯ ಪರಿಶೀಲಿಸಲಾಗಿದೆ, ಆದರೆ ಹಲವರ ಮನೆ ದುರಸ್ತಿಯೇ ಆಗಿಲ್ಲ ಎಂದರು. ನಂತರ ತಾನು ಮನೆ ಭೇಟಿ ಮಾಡಿ ಪರಿಶೀಲನೆ ನಡೆಸಿಲ್ಲ ಎಂದು ಅಧಿಕಾರಿ ಒಪ್ಪಿಕೊಂಡಾಗ ಎಲ್ಲೆಡೆ ಲೋಪದೋಷಗಳಿದ್ದು ಖುದ್ದು ಪರಿಶೀಲನೆ ಮಾಡುವಂತೆ ಪಟ್ಟು ಹಿಡಿದ್ರು. ಅಂತಿಮವಾಗಿ ಎಲ್ಲಿ ತೊಂದರೆಯಾಗಿದೆ ಎಂಬುದನ್ನ ಪರಿಶೀಲಿಸುತ್ತೇನೆ ಎಂದು ಅಧಿಕಾರಿ ತಿಳಿಸಿದ್ರು. ಕೆಲವು ಕಡೆ ಹಳೆಯ ಸಾಮಗ್ರಿಯನ್ನೇ ಜೋಡಿಸಲಾಗಿದೆ ಎಂಬ ಆಕ್ಷೇಪಕ್ಕೆ ಅಧ್ಯಕ್ಷ ಮಂಜುನಾಥ್ ಜನ್ನು ಮಾತನಾಡಿ, ಎಲ್ಲಿ ಯಾರ ಮನೆ ಎಂಬ ವಿವರ ನೀಡಿ ಸೂಕ್ತ ಕ್ರಮ ತೆಗೆದುಕೊಳ್ತೇವೆ, ಆಧಾರ ಸಹಿತ ತಿಳಿಸಿ ಸುಮ್ಮನೆ ಆಪಾದನೆ ಮಾಡಬೇಡಿ ಎಂದರು. ಗೋಕರ್ಣ ಕಡಲ ತೀರದ ಅಂಗಡಿ ಮಳಿಗೆಗಳಿಗೆ ಹಣ ವಸೂಲಿ ಮತ್ತು ಪರವಾನಗಿಗೆ ಸಂಬಂಧಿಸಿದ ವಿಷಯದ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು. ದೊಡ್ಡ ಹೋಟೆಲ್ನವರಿಗೊಂದು, ಚಿಕ್ಕ ವ್ಯಾಪಾರಸ್ಥರಿಗೊಂದು ಎಂಬ ಮಾತು ಕೇಳಿಬಂತು. ಬೇಲೆಖಾನ ಹರಿಜನ ಕೇರಿಯವರು ತಮಗೆ ರಸ್ತೆ, ದಾರಿದೀಪದ ವ್ಯವಸ್ಥೆ ಬೇಕು ಎಂದು ಆಗ್ರಹಿಸಿದರಲ್ಲದೆ ಮೂಲಭೂತ ಸೌಕರ್ಯಕ್ಕಾಗಿ ಮತದಾನವನ್ನೇ ಬಹಿಷ್ಕರಿಸಿದ್ದರು. ನಂತರ ಅಧಿಕಾರಿಗಳು ಬಂದು ತಮ್ಮನ್ನ ನಂಬಿಸಿ ಹೋಗಿದ್ದು ಇದುವರೆಗೂ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ. ಇತ್ತೀಚೆಗೆ ಅನಾರೋಗ್ಯ ಪೀಡಿತ ವ್ಯಕ್ತಿಯನ್ನ ಆಸ್ಪತ್ರೆಗೆ ಸಾಗಿಸಲು ಹೆಣಗಾಡಿದ್ದೇವೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡ್ರು. ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಮಾತನಾಡಿ, ಇಲ್ಲಿ ಬೀದಿ ದೀಪ ಅಳವಡಿಸಲಾಗಿದೆ, ಆದರೆ ಇದೇ ಊರಿನವರು ನೇರ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಳ್ಳುವ ಕಾರಣ ಟ್ಯೂಬ್ಲೈಟ್ ಹಾಳಾಗ್ತಿದೆ. ಈ ಬಗ್ಗೆ ಹೆಸ್ಕಾಂನವರು ಕ್ರಮ ತೆಗೆದುಕೊಳ್ಳುವಂತೆ ಸೂಚಿಸಿದ್ರು. ಮಳೆಗಾಲ ಹತ್ತಿರ ಬರುತ್ತಿದ್ದು ನೂರ ಐವತ್ತು ವರ್ಷದ ಗೋಕರ್ಣ ಆಸ್ಪತ್ರೆ ಹಳೆಯ ಕಟ್ಟಡವನ್ನ ದುರಸ್ತಿ ಮಾಡಿಕೊಡುವಂತೆ ವೈದ್ಯಾಧಿಕಾರಿ ವಿನಂತಿಸಿಕೊಂಡ್ರು. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗರಾಜ್ ಹಿತ್ತಲಮಕ್ಕಿ ಮತ್ತಿತರರು ಮಾತನಾಡಿ, Gokarnaಕ್ಕೆ ಮಾತ್ರ ಏಕೆ ಹೀಗೆ ಎಂದು ಅಧ್ಯಕ್ಷರನ್ನ ಪ್ರಶ್ನಿಸಿದ್ರು. ಅಲ್ಲದೆ ಈ ಹಿಂದೆ ಇಲ್ಲಿನ ಆಸ್ಪತ್ರೆಗೆ ಮಂಜೂರಾದ ಹಣ ಬೇರೆ ಆರೋಗ್ಯ ಕೇಂದ್ರಕ್ಕೆ ಹೋಗಿದೆ, ಇದರ ಹಿಂದಿನ ಕಾರಣ ಏನು ಎಂದಾಗ ಈ ಬಗ್ಗೆ ತಾನು ಆರೋಗ್ಯ ಸಚಿವರಿಗೆ ಮನವಿ ನೀಡಿದ್ದಾಗಿ ಅಧ್ಯಕ್ಷರು ತಿಳಿಸಿ ಮುಂದಿನ ದಿನದಲ್ಲಿ ಒಟ್ಟಾಗಿ ಹೋರಾಟಕ್ಕೂ ಸಿದ್ಧ ಎಂದರು. ಗ್ರಾಮ ಪಂಚಾಯತ್ ಸದಸ್ಯರಾದ ರಮೇಶ್ ಪ್ರಸಾದ್, ಗಣಪತಿ ನಾಯ್ಕ್, ರವಿ ನಾಯ್ಕ್, ಮಂಜು ಶೆಟ್ಟಿ ಮತ್ತಿತರರು ಮಾತನಾಡಿದರು. ಸಭೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಾರದಾ ಮೂಡಂಗಿ, ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ಇಂಜಿನಿಯರ್ ಸಂಜೀವ್ ನಾಯ್ಕ್ ಉಪಸ್ಥಿತರಿದ್ದರು. ಪಶುಸಂಗೋಪನಾ ಇಲಾಖೆ, ರಸ್ತೆ ಸಾರಿಗೆ ಸಂಸ್ಥೆ, ಶಿಶು ಅಭಿವೃದ್ಧಿ, ಆರೋಗ್ಯ, ಪೊಲೀಸ್ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹಲವು ಇಲಾಖೆಗಳ ಅಧಿಕಾರಿಗಳು ಗೈರಾಗಿದ್ದು ಈ ಬಗ್ಗೆ ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದರು. Ankola ಬಸ್ ನಿಲ್ದಾಣವನ್ನು ಸಾರಿಗೆ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಸಚಿವ ಬಿ ಶ್ರೀರಾಮುಲು ಗುರುವಾರ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ಶ್ರೀರಾಮುಲು, ನಮ್ಮ ನಿಗಮದಲ್ಲಿ ಸಿಬ್ಬಂದಿಗಳ ವೇತನ ನೀಡಲು ತೊಂದರೆಯಾದ ಸಂದರ್ಭದಲ್ಲಿ ಮುನ್ನೂರು ಕೋಟಿ ಹಣವನ್ನ ಸರ್ಕಾರ ನೀಡಿ ಸಿಬ್ಬಂದಿಗಳಿಗೆ ಪ್ರತಿ ತಿಂಗಳು ವೇತನ ದೊರೆಯುವಂತೆ ಮಾಡಿದ್ದೇವೆ. ನಿವೃತ್ತ ನೌಕರರಿಗೆ ಸೌಲಭ್ಯವನ್ನ ಒದಗಿಸಲು ಸರ್ಕಾರದ ಮುಂದೆ ಎರಡ್ನೂರು ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ವೈಫೈ ಸೌಲಭ್ಯ ನೀಡಲಾಗುವುದು. ಸರ್ಕಾರದಿಂದ ಹೊಸ ಬಸ್ಗಳನ್ನು ಖರೀದಿಸುವ ವಿಚಾರವಿದ್ದು, ಉತ್ತರ ಕನ್ನಡ ಜಿಲ್ಲೆಗೂ ಅದರ ವಿಶೇಷ ಪಾಲು ದೊರಕುತ್ತದೆ. ಸಿಬ್ಬಂದಿಗಳ ಕೊರತೆ ನಿಭಾಯಿಸಲು ಖಾಲಿ ಇರುವ ಹುದ್ದೆಗಳನ್ನು ತುಂಬಲು ಪ್ರಯತ್ನಿಸಲಾಗುವುದು. Ankola ಬಸ್ ನಿಲ್ದಾಣ ಸುಸಜ್ಜಿತವಾಗಿ ನಿರ್ಮಾಣವಾಗಿದ್ದು, ಈ ನಿಲ್ದಾಣದ ಮುಂದುವರೆದ ಕಾಮಗಾರಿಗೆ ಇನ್ನಷ್ಟು ಹಣವನ್ನ ನೀಡ್ತೇನೆ. ಶಾಸಕಿ ರೂಪಾಲಿ ನಾಯ್ಕ್ ಈ ವಿಚಾರವಾಗಿ ಚರ್ಚಿಸಿದ್ದಾರೆ ಎಂದರು.
ಇವತ್ತು ತಾನಾಗೆ ಇಲ್ಲಿ Ankola ದಿಂದ ತಾನಾಗೆ ಬಸ್ ಪ್ರಾರಂಭವನ್ನು ಮಾಡಿ ನಮ್ಮ ಅಧ್ಯಕ್ಷರು ರೂಪಾಲಿ ಅವರು ಕೂಡ ಕೇಳ್ತಿರೋ ಕಾರಣ ಇವತ್ತು ಆದಷ್ಟು ಶೀಘ್ರದಲ್ಲೇ ಅದಕ್ಕೇನು ಸ್ಟಾಫ್ ಬೇಕಾಗುತ್ತೆ. ಇದಕ್ಕಿಂತ ಮುಂಚೆ ನಮ್ಮ ಬಿ ಎಂ ಟಿ ಸಿಯಿಂದ ಸುಮಾರು ಹನ್ನೆರಡು ನೂರು ಮಂದಿ ಆದೇಶವನ್ನು ಕೂಡ ಮಾಡಿದ್ದೆ. ಅದರಲ್ಲಿ ಕೇವಲ ಐದು ನೂರು ಮಂದಿ ಡ್ರೈವರ್ಗಳು ಕಂಡಕ್ಟರ್ಗಳು ಬಂದಿರೋ ಕಾರಣ ಇನ್ನ ಬಾಕಿ ಬೇಕಾದಂತ ಸ್ಟಾಫ್ ಅನ್ನು ನಾನು ಬೆಂಗಳೂರಿಗೆ ಹೋದ ತಕ್ಷಣನೇ ಇನ್ನ ಈ ಭಾಗ ಉತ್ತರ ಕನ್ನಡ ಜಿಲ್ಲೆಗೆ ಬೇಕಾದಂತ ಡ್ರೈವರ್ಗಳು ಕಂಡಕ್ಟರ್ಗಳು ಯಾರ್ಯಾರು ಕಡಿಮೆ ಇದ್ದಾರೋ ಅವರೆಲ್ಲರೂ ಕೂಡ ಪುನಃ ಈ ಭಾಗಕ್ಕೆ ಕಳಿಸ್ಕೊಡಂತ ಆದೇಶವನ್ನು ಮಾಡಂತ ಕೆಲಸ ಕೂಡ ನಾನು ಮಾಡ್ತೀನಿ. ಯಾಕಂದ್ರೆ ಈ ಭಾಗದಲ್ಲಿದ್ದಂತ ಜನರಿಗೆ ಒಂದು ಕನೆಕ್ಟಿವಿಟಿ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗುತ್ತೆ, ರಸ್ತೆ ಸಂಪರ್ಕದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗುತ್ತೆ, ಜೊತೆಗೆ ಈ ಭಾಗದಲ್ಲಿದ್ದಂತ ಜ್ವಲಂತ ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡಿಕೊಡಂತ ಕೆಲಸ ಆಗ್ಬೇಕಾಗುತ್ತೆ. ಯಾಕಂದ್ರೆ ಗಡಿ ಭಾಗದಲ್ಲಿದ್ದಂತ ಈ ಜಿಲ್ಲೆಗಳಿಗೆ ಒಂದ್ ರೀತಿ ಆದ್ಯತೆಯನ್ನು ಕೊಡೋದ್ರ ಮೂಲಕ ಅವ್ರು ಎಲ್ಲಾ ರೀತಿಯ ಸವಲತ್ತನ್ನು ಒದಗಿಸ್ಕೊಡ್ಬೇಕು ಅನ್ನೋಂತ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೇನೆ.
ಕಾರವಾರ Ankola ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಈ ಬಸ್ ನಿಲ್ದಾಣ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಪೂರ್ಣಗೊಳ್ಳಬೇಕಿತ್ತು. ಶ್ರೀರಾಮುಲು ಅಧಿಕಾರವನ್ನ ತೆಗೆದುಕೊಂಡ ಮೇಲೆ ಈ ಬಸ್ ನಿಲ್ದಾಣದ ಸಂಪೂರ್ಣ ಹಣ ನಮ್ಮ ಸರ್ಕಾರದಿಂದ ಬಿಡುಗಡೆಯಾಯಿತು. ಪ್ರತಿಯೊಂದು ಹಂತದಲ್ಲಿಯೂ ನಮ್ಮ ಸಚಿವರು ನನ್ನ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಹೆಚ್ಚಿನ ಅನುದಾನವನ್ನ ನೀಡಿ ಸಹಕರಿಸಿದ್ದಾರೆ. ಕಾರವಾರಕ್ಕೆ ಐದು ಕೋಟಿ ಅನುದಾನವನ್ನ ನೀಡಿ ಮಾನವೀಯತೆ ಮೆರೆದಿದ್ದಾರೆ ಎಂದರು.
ಈ ಒಂದು ಮೂರು ವರ್ಷ ಅವಾಗ್ಲೇ ಆಗ್ಬೇಕಾಗಿತ್ತು. ಮೂರು ವರ್ಷ ಆದ್ರೂ ಕೂಡ ಈ ಬಸ್ ಸ್ಟ್ಯಾಂಡ್ ತಲೆ ಎತ್ತಾ ಇರ್ಲಿಲ್ಲ. ಆದ್ರೆ ಹೇಗೋ ಹೇಗೋ ಮಾಡಿ ನಮ್ಮಿಂದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದ್ರು ಕೂಡ, ಕೊರೋನಾದ ಟೈಮ್ನಲ್ಲಿ ಎಲ್ಲ ಪರಿಸ್ಥಿತಿ ಹದಗೆಟ್ಟಿದ್ರು ಕೂಡ ನಮ್ಮ ಸಚಿವರು ಈ ಬಸ್ ಸ್ಟ್ಯಾಂಡಿಗೆ ಹಣ ರಿಲೀಸ್ ಅನ್ನು ಮಾಡಿಕೊಂಡು ಇವತ್ತು ಈ ಒಂದು ಪೂರ್ಣಗೊಂಡಿದೆ. ಮತ್ತೆ ಇವತ್ತು ಇದರ ಉದ್ಘಾಟನೆಯನ್ನು ಕೂಡ ಆಗಿದೆ ಅನ್ನೋ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ.
ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ಅಧ್ಯಕ್ಷ ವಿಎಸ್ ಪಾಟೀಲ್, ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಜಯಾ ನಾಯ್ಕ್, ವಿಭಾಗೀಯ ನಿಯಂತ್ರಣಾಧಿಕಾರಿ ಎಂ ರಾಜ್ಕುಮಾರ್, ತಹಶೀಲ್ದಾರ್ ಉದಯ್ ಕುಮಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಗುತ್ತಿಗೆದಾರ ಶಿವಾನಂದ್ ಶೆಟ್ಟಿ, ಘಟಕ ವ್ಯವಸ್ಥಾಪಕಿ ಚೈತನ್ಯ ಅಗಳಗಟ್ಟಿ, ಜಿಟಿಒ ಸುರೇಶ್ ನಾಯ್ಕ್, ಶಿವಾನಂದ್ ನಾಯ್ಕ್, ಅಶೋಕ್ ನಾಯ್ಕ್, ರಾಜೇಶ್ ಹುದ್ದಾರ್, ಭೋಜರಾಜ್ ಶಿರಾಲಿ ಸೇರಿದಂತೆ ಇನ್ನಿತರ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಾಹಿತ್ಯ ಸಂಸ್ಕೃತಿಯ ಸಂಘಟನೆಗಳ ಜೊತೆಗೆ ಪ್ರತಿಯೊಬ್ಬರ ಮನಸ್ಸನ್ನ ಒಗ್ಗೂಡಿಸುವ ಕೆಲಸವನ್ನ ಮಾಡುತ್ತಾ ಬಂದಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆಯ ಸಂದರ್ಭದಲ್ಲಿ ಪರಿಷತ್ತು ನಡೆದು ಬಂದಿರುವ ದಾರಿಯನ್ನ ಮೆಲುಕು ಹಾಕುವ ಜೊತೆಗೆ ಅಲ್ಲಿ ಸೇವೆ ಸಲ್ಲಿಸಿದವರನ್ನ ಸ್ಮರಿಸಿಕೊಳ್ಳುವ ಕೆಲಸವನ್ನ ಮಾಡಿಕೊಳ್ಳುತ್ತಿರುವುದು ಅರ್ಥಪೂರ್ಣವಾಗಿದೆ ಎಂದು ದಾಂಡೇಲಿಯ ಕಲಾಶ್ರೀ ಸಂಸ್ಥೆ ಅಧ್ಯಕ್ಷ ಎಸ್ ಪ್ರಕಾಶ್ ಶೆಟ್ಟಿ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಉತ್ತರ ಕನ್ನಡ ಜಿಲ್ಲಾ ಘಟಕ ಹಾಗೂ ದಾಂಡೇಲಿ ತಾಲೂಕು ಘಟಕ ವತಿಯಿಂದ ನಗರದ ಆಶಾಕಿರಣ ಐಟಿಐ ಕಾಲೇಜಿನ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಎಂಟನೇ ಸಂಸ್ಥಾಪನಾ ದಿನಾಚರಣೆಯನ್ನ ಉದ್ಘಾಟಿಸಿ ಮಾತನಾಡುತ್ತಿದ್ದ ಪ್ರಕಾಶ್ ಶೆಟ್ಟಿ, ಮಾತೃಭಾಷೆಯು ವ್ಯಕ್ತಿ ಮನದ ಭಾಷೆಯಾಗಬೇಕು. ಮನೆ ಭಾಷೆಯಾಗಿ ಕಲಿತಾಗ ಮಾತ್ರ ಭಾಷೆಯು ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳಲು ಸಾಧ್ಯ. ಕನ್ನಡ ನಾಡು ನುಡಿ ಜಲದ ವಿಷಯ ಬಂದಾಗ ಎಲ್ಲರೂ ಒಂದಾಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆಯವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಸಂಘಟನೆ ಜೊತೆಗೆ ಪ್ರತಿಯೊಂದು ಮನಸ್ಸು ಮನಸ್ಸುಗಳನ್ನ ಬೆಸೆಯುವ ಕೆಲಸವನ್ನ ಮಾಡ್ತಿದೆ. ಅಂತಹ ಪರಿಷತ್ತು ಇಂದು ನೂರ ಎಂಟನೇ ಸಂಸ್ಥಾಪನಾ ದಿನಾಚರಣೆ ಆಚರಿಸಿಕೊಳ್ಳುತ್ತಿದೆ. ಹಿಂದಿಯನ್ನ ರಾಷ್ಟ್ರಭಾಷೆ ಎಂದು ಎಲ್ಲೂ ಕೂಡ ಅಧಿಕೃತ ಮಾನ್ಯತೆ ಪಡೆದಿಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ, ಕನ್ನಡವೇ ರಾಷ್ಟ್ರಭಾಷೆ ಎಂದು ಬಿಎನ್ ವಾಸರೆ ತಿಳಿಸಿದರು. ಜನತಾ ವಿದ್ಯಾಲಯ ಉಪನ್ಯಾಸಕಿ ನಿರುಪಮಾ ನಾಯಕ್ ಕನ್ನಡ ಕಟ್ಟುವಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಐತಿಹಾಸಿಕ ಹೆಜ್ಜೆಗುರುತುಗಳು ಎಂಬ ವಿಷಯದ ಕುರಿತು ಅರ್ಥಪೂರ್ಣ ಉಪನ್ಯಾಸ ನೀಡಿ, ಜಾಗತೀಕರಣ, ಉದಾರೀಕರಣ, ಪಾಶ್ಚಾತ್ಯೀಕರಣದ ನಡುವೆ ಕನ್ನಡ ಭಾಷೆಯನ್ನ ಉಳಿಸುವ, ಬೆಳೆಸುವ ಕೆಲಸವನ್ನ ಎಲ್ಲರೂ ಸೇರಿ ಮಾಡಬೇಕಾಗಿದೆ ಎಂದರು. ಕಸಾಪ ಜಿಲ್ಲಾ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಕಸಾಪ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಆಶಾಕಿರಣ ಐಟಿಐ ಕಾಲೇಜಿನ ಪ್ರಾಚಾರ್ಯ ಎನ್ಆರ್ ನಾಯ್ಕ್ ಶುಭಾಶಯ ಕೋರಿ ಮಾತನಾಡಿದರು. ಕಸಾಪ ದಾಂಡೇಲಿ ಘಟಕದ ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಲೇಖಕಿ ಆಶಾ ದೇಶ್ ಭಂಡಾರಿ, ಸುರೇಶ್ ಪಾಲನ್ಕರ್ ಮುಂತಾದವರು ಇದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಐಟಿಐ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕನ್ನಡ ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡಲಾಯಿತು ಹಾಗೂ ಸಂಸ್ಥಾಪನಾ ದಿನಾಚರಣೆ ನಿಮಿತ್ತ ಎಲ್ಲರಿಗೂ ಸಿಹಿಯನ್ನ ವಿತರಿಸಲಾಯಿತು. ಆರಂಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆಗೆ ಕಾರಣರಾದ ನಾಲ್ವಡಿ ಕೃಷ್ಣರಾಜ ಒಡೆಯರು, ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಮಿರ್ಜಾ ಇಸ್ಮಾಯಿಲ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವಿಸಲಾಯಿತು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.